Hi friends, welcome back to my YouTube channel in Kannada. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಮಾವಿನ ಹಣ್ಣಿನ ಶೀಕರಣೆ ಮಾಡುವ ವಿಧಾನ ತೋರಿಸ್ಕೊಡ್ತೀನಿ. ಮಾವಿನ ಹಣ್ಣಿನ ಶೀಕರಣೆ. ಫ್ರೆಂಡ್ಸ್, ನನ್ನ ಚಾನಲ್ ಹೆಸರು ಚೇಂಜ್ ಮಾಡಿದ್ದೀನಿ. ಮಮ್ಮೀಸ್ ರೆಸಿಪಿ ಅಂತ ಇತ್ತಲ್ವಾ, ಈಗ ಚೇಂಜ್ ಮಾಡಿದ್ದೀನಿ. ಅದ್ರ ಸರ್ಚಲ್ಲಿ ಸಿಗ್ತಾ ಇದ್ದಿಲ್ಲ, ಹಾಗಾಗಿ ಚೇಂಜ್ ಮಾಡಿದ್ದೀನಿ. ಈಗ Gowripura Shilpa ಅಂತೇಳಿ ನಾನು ನನ್ನ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ನೀವೆಲ್ಲ ಚಾನಲ್ಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಶಿಲ್ಪಾ ಗೌರಿಪುರ ಅಂತ ನಮ್ಮದು ರಿಯಲ್ ನೇಮ್ ಅದು, ಹಾಗಾಗಿ ಅದನ್ನೇ ನಾನು ಇಟ್ಟಿದ್ದೀನಿ ಚಾನಲ್ಗೆ. ಮಾವಿನ ಹಣ್ಣಿನ ಶೀಕರಣೆ ಮಾಡುವ ವಿಧಾನ ತೋರಿಸ್ಕೊಡ್ತೀನಿ. ಈಗ ಮೂರು ದೊಡ್ಡ ಸೈಜಾದಂಥ ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅರ್ಧ ಲೋಟಷ್ಟು ನಾನು ಹಾಲು ತೊಗೊಂಡಿದ್ದೀನಿ, ಅರ್ಧ ಬಟ್ಲಷ್ಟು. ಒಂದು ಅರ್ಧ ಬಟ್ಲಷ್ಟು ಕಾಲು ಕಪ್ಪಿನಷ್ಟು ನಾನು ಶುಗರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಸಕ್ಕರೆನ ಬೆಲ್ಲ ಯೂಸ್ ಮಾಡ್ಕೋಬೋದು. ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಮಾಡೋ ವಿಧಾನ ನೋಡೋಣ. ಈ ಥರ ಎಲ್ಲ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಹಣ್ಣಿದ್ದರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ಹಣ್ಣಾಗಿದ್ರೆ ಅಂತೂ ಇನ್ನೂ ಸಖತ್ತಾಗಿ ಬರುತ್ತೆ ಶ್ರೀಕರಣೆ. ಇದೇ ಥರನೇ ಎಲ್ಲನೂ ಕಟ್ ಮಾಡ್ಕೋಬೇಕು. ತೋರ್ಸು. ಮೊದಲನೇ ಮಾವಿನ ಹಣ್ಣಿನ ಶ್ರೀಕರಣೆ ಇವತ್ತು ಮಾಡುವ ವಿಧಾನ. ಎಲ್ಲ ಅದೇ ಥರನೇ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ತಗೊಂಡು ನೀಟಾಗಿ ಇದರೆಲ್ಲ ಒಳಗಿರೋ ಹಣ್ಣು ಹಣ್ಣೆಲ್ಲ ತೊಗೋಬೇಕು ನೀಟಾಗಿ. ಈ ಥರ ಎಲ್ಲ ತೆಗಿಬೇಕು. ಈ ಥರ ಮೇಲೆದೆಲ್ಲ ಹಿಂಗೆ ತೆಗಿ, ಒಳಗಿಂದೆಲ್ಲ ನೀಟಾಗಿ ಈ ಥರ ತಕ್ಕೋಬೇಕು ಸ್ಪೂನ್ ಸಹಾಯದಿಂದ. ಚೆನ್ನಾಗಿ ಹಣ್ಣಾಗಿದ್ದರೆ ಈ ಥರ ತೆಗೆಯೋದು ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಎಲ್ಲ ಈ ಥರ ಹಿಂಡ್ಕೊಂಬಿಟ್ರೆ ಬಂದ್ಬಿಡುತ್ತೆ. ಈಗ ಇನ್ನು ಸ್ಟಾರ್ಟಿಂಗ್ ಅಲ್ವಾ, ಹಣ್ಣು ಇದೇ ಥರನೇ ಬರೋದು. ಸ್ಟಾರ್ಟಿಂಗ್ ಸೀಸನಲ್ಲಿ ಇದೇ ಥರನೇ ಬರೋದು ಹಣ್ಣು. ಸೇಮ್ ಅದೇ ಥರನೇ ತೆಗಿಬೇಕು. ಫುಲ್ ಹಣ್ಣಾಗಿದ್ದರೆ ಮಿಕ್ಸಿಗೆ ಹಾಕೋ ಅವಶ್ಯಕತೆಯೇ ಇಲ್ಲ, ಕೈಯಿಂದ ಕಿವುಚಿದ್ರೆ ಸಾಕು. ಶುಗರ್ನ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ.
ಸಕ್ಕರೆ ಎಲ್ಲ ಪುಡಿ ಆಗಿದೆ ಈಗ. ಈಗ ಮಾವಿನ ಹಣ್ಣು ಎಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. ಒಂದೇ ರೌಂಡ್ ಈ ಥರ ತಿರ್ಸ್ಕೊಂಬಿಡೋಣ ಸಿಂಪಲ್ಲಾಗಿ. ಈ ಥರ ಒಂದು ರೌಂಡ್ ತಿರ್ಸ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ನೀರು ತೊಗೊಂಡು ಇವಾಗ ಈ ಹಣ್ಣು ಇದೆ ಅಲ್ವಾ, ಒಂದೊಂದು ಹಾಕಿ ಇದ್ರ ರಸ ತೆಗಿಬೇಕು ನೀಟಾಗಿ. ಈ ಥರ ಅಂದರೆ ಎಲ್ಲನೂ ರಸ ಬರುತ್ತೆ ಇದರಲ್ಲಿರೋದೆಲ್ಲ. ಚೆನ್ನಾಗಿ ಕಿವುಚ್ಕೋಬೇಕು ಈ ಥರ. ಸೇಮ್ ಅದೇ ರೀತಿಯಾಗಿ ಎಲ್ಲ ಹಣ್ಣನ್ನು ಇದೇ ಥರ ಹಾಕಿ ಈ ಥರ ಕಿವುಚ್ಕೋಬೇಕೆಲ್ಲ. ಒಳಗಿನ ರಸ ಎಲ್ಲ ತಕ್ಕೋಬೇಕು ನೀಟಾಗಿ. ಈ ಥರ ಎಲ್ಲ ಕಿವುಚ್ಕೊಂಡಿವಲ್ಲ, ಇಷ್ಟೆಲ್ಲ ಪಲ್ಪ್ ಬಂದಿದೆ ನೋಡ್ರಿ ರಸ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡಿದ್ದಕ್ಕೆ ಇದಕ್ಕೆ ಹಾಲು ಸೇರಿಸ್ಕೋಬೇಕು ಈಗ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಈಗ ಮಾವಿನ ಹಣ್ಣಿನ ಶೀಕರಣೆ ರೆಡಿಯಾಗಿದೆ ನೋಡಿರಿ. ಇದನ್ನು ಚಪಾತಿಗೆ, ಪೂರಿಗೆ, ದೋಸೆಗೆ ಎಲ್ಲನೂ ಸರ್ವ್ ಮಾಡ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರಿ ಫ್ರೆಂಡ್ಸ್ ಮನೆಯಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಬೇಸಿಗೆ ಕಾಲದಾಗ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ವಾವ್, ತುಂಬ ಸೂಪರಾಗಿ ಬಂದಿದೆ. ಟೇಸ್ಟ್ ಅಂತೂ ಹೇಳೋಂಗಿಲ್ಲ, ಆ ಥರ ಇದೆ. ಮಾವಿನ ಮಾವಿನ ಹಣ್ಣಿನ ಟೇಸ್ಟ್ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ ಅಲ್ವಾ. ಈ ಥರ ಮಾಡಿಕೊಟ್ರೆ ಫ್ರೆಂಡ್ಸ್ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಒಂದಲ್ಲ ಎರಡಲ್ಲ ಒಂದು ಎರಡು ಮೂರು ಚಪಾತಿ ಅಂತೂ ತಿಂದೇ ತಿಂತಾರೆ ಅವರು. ನೋಡಿ ಫ್ರೆಂಡ್ಸ್, ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ, ಎಲ್ಲ ರೆಡಿಯಾಗಿದೆ ಈಗ. ಚಪಾತಿ ಜೊತೆ ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching video. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye.